ನಾನು ಟೊಂಕಿನಲ್ಲೂ ಅಂದ ಕಂಡೆನು, ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ ವಿಡಿಯೋನು ನೋಡಿ.
Hi, welcome to Vinu Chandru vlogs. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ತುಂಬಾ ಲೈನ್ ಇತ್ತು. ನಾನಿನ್ನು ವಿನೋಬ ನಗರದ ಶಿವಾಲಯಕ್ಕೆ ಹೊರಟಿದ್ದು, ಯಾಕಂದರೆ ನಮ್ಮನೆ ನಿಯರ್ ಎದುರುಗಡೆನೇ ಇರೋದ್ರಿಂದ ನಮಗೆ ಅದೇ ಹತ್ರ ಆಗೋದು. ಸೊ ಯಾವಾಗಲೂ ಪ್ರತಿ ವರ್ಷ ಅಲ್ಲೇ ಹೋಗೋದು. ಸೊ ನಾನು ಅದಕ್ಕೆ ಮತ್ತೆ ಬಂದು ವಾಪಸ್ ಹೋದ್ವಿ. ತುಂಬಾ ಚೌಕಿವರೆಗೂ ಫುಲ್ಲು ಕ್ಯೂ ನಿಂತಿದ್ದರು. ಇದಾಗಲ್ಲ ಇವಾಗ ಅಂತ ಅಂದ್ಕೊಂಡು ಮತ್ತೆ ಮನೆಗೆ ಬಂದು ಮತ್ತೆ ಮಧ್ಯಾಹ್ನ ನಾನು 1:30 2 ಗಂಟೆ ಅಷ್ಟೊತ್ತಿಗೆ ಹೋದೆ. ಬಟ್ ಅಷ್ಟೊಂದು ಜನ ಏನಿರಲಿಲ್ಲ, ಸೀದಾ ಒಂದು ಸ್ವಲ್ಪ ಜನ ಇದ್ದರು ಅಷ್ಟೇ. ಹಂಗೆ ಸೀದಾ ಹೋಗಿ ಬರ್ಬೋದು ಅಷ್ಟಿತ್ತು. ತುಂಬಾ ಬಿಸಿಲು ಇತ್ತು. ಆದರೂ 1:30 2 ಗಂಟೆ ಅಲ್ವಾ, ಸೊ ಅದಕ್ಕಾಗಿ ಕಮ್ಮಿ ಜನ ಇರ್ತಾರೆ ಅಂದ್ಕೊಂಡು ನಾನು ಕೂಡ ಅಷ್ಟೊತ್ತಿಗೆ ಬಂದಿದ್ದು. ನಾನು, ಮಕ್ಕಳು, ನನ್ನ ಮಗ, ನನ್ನ ಇಬ್ಬರು ಮಕ್ಕಳು ಕೂಡ ಬಂದ್ವಿ. ಅಲ್ಲೂ ಒಳಗೆಲ್ಲ ಸ್ವಲ್ಪ ರಶ್ಶೇ ಇತ್ತು. ಬಟ್ ಪೂಜೆಗೆಲ್ಲ ತುಂಬ ಚೆನ್ನಾಗಿ ದೇವ್ರನ್ನೆಲ್ಲ ನೋಡಿ ಕೈ ಮುಗ್ದು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಮತ್ತು ಅಲ್ಲಿ ಪ್ರಸಾದ ಎಲ್ಲನೂ ಕೊಟ್ಟಿದ್ದರು, ಅದನ್ನೆಲ್ಲನೂ ಮುಗಿಸ್ಕೊಂಡು ಮತ್ತು ನಾವು ಎಲ್ಲಿಗೆ ಹೋಗಿದ್ದು ಅಂತ ಹೇಳ್ತೀನಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ನಾವು ಮನೇಲಿ ಹಬ್ಬ ಏನೂ ಮಾಡೋ ಹಾಗಿಲ್ಲ, ಯಾಕಂದರೆ ನಮ್ಮ ಮನೆಯವರ ಅಜ್ಜಿ ಸತ್ತು ಇನ್ನೂ 3-4 ತಿಂಗಳಾಗಿದೆ ಅಷ್ಟೇ. ಸೊ ಅದಕ್ಕಾಗಿ ನಾನು ಹಬ್ಬ ಅಂದರೆ ಮಾಮೂಲಿ ಪೂಜೆ ಎಲ್ಲ ಮಾಡಿದ್ದಷ್ಟೇ. ದೇವ್ರ ಪಾತ್ರೆಗಳನ್ನೆಲ್ಲನೂ ತೊಳೆದ್ಬಿಟ್ಟು ಮಾಮೂಲಿ ಪೂಜೆ ಮಾಡಿದೆ ಅಷ್ಟೇ. ಪೂಜೆ ಮಾಡಿ ಹಂಗಾಗಿ ಈ ವರ್ಷ ನಾನೇನು ಉಪವಾಸ ಇರಲಿಲ್ಲ. ಸೊ ಬಟ್ ಆದರೆ ಇವತ್ತು ಅನ್ನ ತಿನ್ನಲ್ಲ ನಾವೇನೂ, ಉಪ್ಪಿಟ್ಟು, ಅವಲಕ್ಕಿ ಈ ಥರದನ್ನಷ್ಟೇ ತಗೊಂಡಿದ್ದು. ಬಟ್ ಪ್ರತಿ ವರ್ಷವೂ ಕೂಡ ನಾನು ಉಪವಾಸ ಇರ್ತಿದ್ದೆ, ಇಡೀ ದಿನವೂ ಫುಲ್ಲು ಉಪವಾಸ ಇರ್ತಿದ್ದೆ. ಬರೀ ಪಾನಕ ಕೋಸಂಬರಿ ಅಷ್ಟೇ ತಿಂದ್ಬಿಟ್ಟು ಉಪವಾಸ ಇರ್ತಾಯಿದ್ದು. ಈ ವರ್ಷ ಉಪವಾಸ ಇರಲಿಲ್ಲ. ಸೊ ಅದಕ್ಕಾಗಿ ನಾನು ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿದ್ದೆ. ಅದನ್ನು ಎಲ್ಲರೂ ಕೂಡ ಮನೇಲಿ ಎಲ್ಲರೂ ಉಪ್ಪಿಟ್ಟು ಕೂಡ ತಿಂದ್ವಿ. ಪೂಜೆ ಎಲ್ಲನೂ ಮುಗಿಸ್ಕೊಂಡೆ. ಬಟ್ ನಾನು ವರ್ಕು ಅರ್ಜೆಂಟ್ ಬ್ಲೌಸ್ ಕೊಡಬೇಕಿತ್ತು. ಸೊ ಅದಕ್ಕೆ ಆರಿ ಹ್ಯಾಂಡ್ ವರ್ಕ್ ಮಾಡ್ತೀನಲ್ವ, ಸೊ ಅದನ್ನು ಬ್ಲೌಸ್ ಕೂಡ ವರ್ಕ್ ಮಾಡ್ತಾಯಿದ್ದೆ. ಆಮೇಲೆ ಮಧ್ಯಾಹ್ನ ನಮ್ಮ ಮನೆಯವ್ರು ಬಂದರು. ಸೊ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ ಎಲ್ಲರೂ. ನೋಡಿ ಇಲ್ಲಿ ಒಳಗೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಹೀಗೇ ಡೆಕೋರೇಷನ್ ಮಾಡ್ತಾರೆ. ತುಂಬಾ ಖುಷಿಯಾಗುತ್ತೆ ನಿಜವಾಗ್ಲೂ ನೋಡೋಕ್ಕೆ. ನಮಗೆ ತುಂಬಾ ಹತ್ತಿರ ಇರೋದ್ರಿಂದ ನಾವು ಯಾವಾಗಲೂ ಶಿವಾಲಯಕ್ಕೆ ಬರ್ತೀವಿ. ನನ್ನ ಮಗ ಹಣೆ ಇಡಮ್ಮ ನನಗೆ ಅಂತ ಅಂದು ಇಡಿಸ್ಕೊತಾ ಇದ್ದಾನೆ ನೋಡಿ.
ಇದು ನನ್ನ ಮಗ ವೀಡಿಯೋ, ನನ್ನ ದೊಡ್ಡ ಮಗ ವೀಡಿಯೋ ಮಾಡ್ತಾಯಿರೋದು. ಸೊ ಅವನು ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅದು ಗೊತ್ತಿಲ್ಲ, ಬಟ್ ಅಷ್ಟು ಜನದಲ್ಲೂ ಮಾಡಬೇಕಲ್ವ. ನಾನು ನನ್ನ ಮಗನ ತುಂಬ ಜನ ಇದ್ದರು ಅಂತ ಸಣ್ಣ ಮಗನ ಕೈ ಹಿಡ್ಕೊಂಡು ಕರ್ಕೊಂಬರ್ತಿದ್ದೆ. ಸೊ ನಾನು ಮಾಡ್ತೀನಿ ಕಣಮ್ಮ ಅಂತ ಅಂದ. ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಬಟ್ ಅಲ್ಲಿ ಪೊಲೀಸರೆಲ್ಲ ಬೇಗ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಅಂತಿದ್ರು. ಸೊ ನಾನು ದೇವರಿಗೆಲ್ಲ ಕೈ ಮುಗ್ದು ಬೇಡಿಕೊಂಡು ಅಲ್ಲಿಂದ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಮತ್ತೆ ಬಂದ್ವಿ. ತುಂಬಾ ಜನ ಇದ್ದರು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ, ಚೆನ್ನಾಗಿತ್ತು ಅಲಂಕಾರ ಮಾಡಿದ್ದೆಲ್ಲನೂ. ನಾನು ನನ್ನ ಶಾರ್ಟ್ಸ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ವೀಡಿಯೋ ಹೇಗಿದೆ ಅಂತ ನೋಡಿ ಹೇಳಿ. ಶಿವನ ನನಗೆ ನಿಜವಾಗ್ಲೂ ದೇವ್ರ ಪಾತ್ರಗಳನ್ನ ಅಭಿನಯಿಸಬೇಕು ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕಾಗಿ ನಾನು ಕೂಡ ಮಾಡಿದ್ದೀನಿ. ನೋಡಿ ಹೇಗಿದೆ ಅಂತ ಲೈಕ್ ಮಾಡಿ, ಕಮೆಂಟ್ ಹಾಕಿ. ನಂತರ ಇಲ್ಲಿ ನಾನು ಪ್ರಸಾದಕ್ಕೆ ದೇವಸ್ಥಾನಕ್ಕೆ ಹೋದ್ಮೇಲೆ ಪ್ರಸಾದ ತಿಂದಲೇ ಹೇಗೆ ಬರೋದು ಅಲ್ವಾ? ಪ್ರಸಾದ ತಿಂದ್ರೇ ಅದು ತೃಪ್ತಿ ಆಗೋದು. ಸೊ ಅದಕ್ಕಾಗಿ ಏನಾರ ಆಗಲಿ ಪ್ರಸಾದ ಸ್ವಲ್ಪ ತೊಗೊಂಡ್ರೆ ಖುಷಿ ಆಗುತ್ತಲ್ವ. ಸೊ ಅದಕ್ಕಾಗಿ ನೋಡಿ ಪ್ರಸಾದ ಎಲ್ಲ ಕೋಸಂಬರಿ ಎಷ್ಟು ಬೇಕೋ ಅಷ್ಟು ಕೊಡ್ತಾಯಿದ್ರು ದೇವಸ್ಥಾನದಲ್ಲಿ. ಬಟ್ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನಾನು ನನ್ನ ಮಕ್ಕಳೆಲ್ಲನೂ ಹಾಕೊಂಡ್ವಿ. ನೋಡಿ ದೇವರು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ಅನ್ಬೋದು. ನಾನಂತೂ ಕಣ್ಣು ತುಂಬ ನೋಡಿದೆ ನಿಜವಾಗ್ಲೂ. ತುಂಬ ಫ್ರೀ ಇರೋದ್ರಿಂದ ತುಂಬ ಚೆನ್ನಾಗಿ ಅನಿಸ್ತಿತ್ತು. ಅಷ್ಟು ರಶಲ್ಲಿ ಎಷ್ಟು ಬಿಸಿಲು ಅಂದರೆ ಬಿಸಿಲು, ಅಲ್ಲಿ ನಿಂತ್ಕೊಂಡು. ಬಟ್ ಬೆಳಗ್ಗೆಯಿಂದ ಕಾಯ್ತಾಯಿದ್ರಲ್ಲ ಅವರೆಲ್ಲ ಹೆಂಗೆ ಮಾಡಿದ್ರೋ ಏನೋ ಗೊತ್ತಿಲ್ಲ. ಅಲ್ಲಿಂದ ಮುಗಿಸ್ಕೊಂಡು ನಾವು ಸೀದಾ ಹೊರಟಿದ್ದು ಈಗ <laughs> ಒಂದು ಐಸ್ ಕ್ರೀಮ್ ಪಾರ್ಲರ್ಗೆ. ನಮ್ಮ ಮನೆಯವರು ಬನ್ನಿ ಹೋಗೋಣ ಅಂತ ಅಂದರು ಐಸ್ ಕ್ರೀಮ್ ಪಾರ್ಲರ್ಗೆ. ತುಂಬ ಬಿಸಿಲಿತ್ತಲ್ವ. ಸೊ ನಾನು ಹೇಳಿದ್ನಲ್ಲ ಉಪವಾಸ ಏನಿರಲಿಲ್ಲ, ಬಟ್ ರೈಸ್ ಎಲ್ಲ ತಿನ್ನಲ್ಲ ಅಷ್ಟೇ ನಾನು. ಅನ್ನ ಎಲ್ಲ ಏನೂ ಇವತ್ತು ಮುಟ್ಟಲ್ಲ. ಸೊ ಅದಕ್ಕಾಗಿ ಇಲ್ಲಿ ಐಸ್ ಕ್ರೀಮ್ ಪಾರ್ಲರಿಗೆ ಬಂದ್ವಿ. ತುಂಬ ಬಿಸಿಲಿರೋದ್ರಿಂದ ನಾನು fruit salad with ice cream ತೊಗೊಂಡೆ. ನನ್ನ ಮಗನೂ ಯಾವುದೋ ಚಾಕ್ಲೇಟ್ ಐಸ್ ಕ್ರೀಮ್ ತೊಗೊಂಡ. ಅದಂತೂ ತುಂಬಾ ಚಾಕ್ಲೇಟಿಂದ ಇದನ್ನೆಲ್ಲ ಅದು ತುಂಬಾ ಇದಾಕ್ಬಿಟ್ಟಿದ್ರು. ನನ್ನ ಮಗ ತೋರಿಸ್ತಿದ್ದಾನೆ ನೋಡಿ ಇಲ್ಲಿ ಯಾವ ಥರ ಇತ್ತು ಅಂತ. ಜಾಸ್ತಿ ಹರ್ಷೀಸನ್ನು ತುಂಬ ಹಾಕ್ಬಿಟ್ಟಿದ್ದಾರೆ. ನಮ್ಮ ಮನೆಯವರು ಕೂಡ ಅವರು, ನಾನು ನಮ್ಮ ಮನೆಯವ್ರಿಗೆ ಫೋಟೋ ತೆಗಿತೀನಿ ಅಂದೆ. ಸೊ ಅದಕ್ಕಾಗಿ ಪೋಸ್ ಕೊಡ್ತಾಯಿದ್ದಾರೆ. ಅವ್ರು ನಾನು ವೀಡಿಯೋ ಮಾಡಿದ್ದು, ಅವ್ರು ಐಸ್ ಕ್ರೀಮ್ ತಿಂತಿದ್ರು, ನನ್ನ ಮಗನೂ ಐಸ್ ಕ್ರೀಮ್ ತಿಂತಿದ್ದ. ಹೇಗಿತ್ತು ಇವತ್ತಿನ ವ್ಲಾಗ್ಸು ಶಿವರಾತ್ರಿ ಹಬ್ಬದ್ದು? ಫುಲ್ ವೀಡಿಯೋನ ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇದು ಮನೆಯಲ್ಲಿ ನಾನು ಪೂಜೆ ಮಾಡಿರೋದು. ಯಾವುದೇ ರೀತಿ ಇಲ್ಲಿ ಫಲಗಳಾಗಲಿ ಏನೂ ಹಣ್ಣು ಕಾಯಿ ಎಲ್ಲ ಒಡೆಯೋಂಗಿಲ್ಲ ನಾವು. ಸೊ ಅದಕ್ಕಾಗಿ ನಾನು ಏನೂ ಇಟ್ಟಿಲ್ಲ. ಮತ್ತು ಪಾನಕ ಕೋಸಂಬರಿನೂ ಏನೂ ನೈವೇದ್ಯಕ್ಕೆಲ್ಲ ಕೊಡೋ ಹಾಗಿಲ್ಲ. ಹಂಗಾಗಿ ನಾನು ಇಲ್ಲಿ ಏನೂ ಇಲ್ಲ, ಬರೀ ಪೂಜೆ ಅಷ್ಟೇ ಮಾಡಿರೋದು. ಹಾಗಾಗಿ ನಾನು ಏನನ್ನೂ ಸಹ ಇಟ್ಟಿಲ್ಲ ಇಲ್ಲಿ.
ಹೇಗಿದೆ ಇವತ್ತಿನ ದಿನ ಶಿವರಾತ್ರಿ? ತುಂಬಾ ಚೆನ್ನಾಗಿತ್ತು. ನಿಮಗೆ ನೀವು ಹೇಗೆ ಮಾಡಿದ್ರಿ, ನಿಮಗೆ ಹೇಗೆ ಅನ್ನಿಸ್ತು, ಇವತ್ತು ರಾತ್ರಿ ಜಾಗರಣೆ ಮಾಡ್ತೀರಾ ಏನು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಫಸ್ಟ್ ಆಫ್ ಆಲ್ ಸಬ್ಸ್ಕ್ರೈಬ್ ಆಗಿ. ಫುಲ್ ವಿಡಿಯೋನ ನೋಡಿದ್ದಕ್ಕೆ ತುಂಬಾ thanks ಹೇಳ್ತೀನಿ.